ನಾವು ಇಂಗ್ಲೀಷ್ನಲ್ಲಿ ಇದನ್ನ chiyaa ಅಂತ ಕರಿತಾ ಇದ್ದೀವಿ, ಇನ್ನು ಕನ್ನಡದಲ್ಲಿ ಇದನ್ನ ಗೇಲ್ ಅಂತ ಕರಿತಾ ಇದ್ದಾರೆ. ಸಸ್ಯ ಮೂಲದಿಂದ ಒಮೆಗಾ 3 ಫ್ಯಾಟಿ ಆಸಿಡ್ ನಮ್ಮ ದೇಹಕ್ಕೆ ಸೇರಬೇಕಾದ್ರೆ ನಾವು ಈ ಒಂದು ಅದ್ಭುತವಾದ ಬೆಳೆಯನ್ನ ನಾವು ತಿನ್ಬೋದಾಗಿದೆ. ಇದನ್ನ ಬೀಜವನ್ನು ತಿನ್ನಬೇಕು ನಾವು. ಇದು ಒಂದು ಔಷಧಿಯ ಗುಣವುಳ್ಳ ಒಂದು ಸಸ್ಯ ಅಂತಾನೆ ಹೇಳ್ಬೋದು. ಇದು ಒಂದು ಅದ್ಭುತವಾದಂಥ ಒಂದು ಬೆಳೆ. ಕೀಟ ರೋಗ ಬರ್ತಾ ಇಲ್ಲ, ಯಾವುದೇ ಪ್ರಾಣಿಗಳು ಇದನ್ನ ತಿಂತಾ ಇಲ್ಲ. ಆದ್ರಿಂದ ಕಾಡಂಚಿನ ಜನಗಳಲ್ಲಿ ಕಾಡಂಚಿನ ರೈತರು ಜಾಸ್ತಿ ಬೆಳೀತಾ ಇದ್ದಾರೆ ಇದನ್ನ. ಪೂರ್ತಿ ಗಿಡ ಒಣಗಿದ ಮೇಲೆ ನಾವು ಹೇಗೆ ರಾಗಿಯನ್ನು ನಾವು ಕಟಾವು ಮಾಡ್ಕೋತೀವಿ, ಆ ರೀತಿ ಕಟಾವು ಮಾಡಿ ಇದನ್ನ ಈಪ್ ಮಾಡಬೇಕು, ಅಂದ್ರೆ ಮೆದೆಯನ್ನ ಹಾಕ್ಬೇಕು. ಇದು ಇಳುವರಿ ಒಂದು ಎಕರೆಗೆ 3ರಿಂದ 5 ಕ್ವಿಂಟಲ್ ಬರುತ್ತೆ. ಮುಂಗಾರಿನಲ್ಲಿ ಬೆಳೆದ್ರೆ ಮಳೆ ಜಾಸ್ತಿ ಆದ್ರೆ ಸರಿಯಾಗಿ ಬರಲ್ಲ. ಆದ್ರಿಂದ ಹಿಂಗಾರಿಗೆ ಶಿಫಾರಸ್ ಮಾಡ್ತಾ ಇದ್ದೆ. ನೆರಳಿದ್ರೆ ಫ್ಲವರಿಂಗ್ ಆಗಲ್ಲ ಇದು. ಆದ್ರಿಂದ ಬಿಸಿಲು ಒಡೆಯ ಪ್ರದೇಶದಲ್ಲಿ ಬೆಳಿಬೋದು. ಇದು ಬೀಜ, ಇದು ಎಳ್ಳು ಬೀಜ ತರನೇ ಇರುತ್ತೆ ಇದು chiyaa ಬೀಜ. ಇದು ಊಟದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಿನ್ನೋಂಥದ್ದು, ಫುಡ್ ಸಪ್ಲಿಮೆಂಟ್ ಕ್ರಾಪ್ ಇದು. ಒಂದು 15ರಿಂದ 20 ಗ್ರಾಮ್ ತಿಂದ್ರೆ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಕಾಣ್ಬೋದು. ಮಿನಿಮಮ್ 20ರಿಂದ 30 ಸೆಂಟಿಮೀಟರ್ ಇರಬೇಕು ಈ ತೆನೆ. ಹಂಗಿದ್ದಾಗೆ ಇಳುವರಿ ಜಾಸ್ತಿ ಬರುತ್ತೆ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ SR Anand ಅಂತ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇವತ್ತು ನಿಮಗೆ ಒಂದು ಹೊಸ ಬೆಳೆ ಬಗ್ಗೆ ತಿಳಿಸ್ಲಿಕ್ಕೆ ಇಲ್ಲಿದ್ದೇನೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಒಂದು chiyaa ಅಂತ ಬೆಳೆ ಇದು. ಇದು ನಮ್ಮ ದೇಶದ ಬೆಳೆ ಅಲ್ಲ, ಇದು ಒಂದು ಪೌಷ್ಟಿಕ ಭರಿತ ಬೆಳೆ ಅಂತಲೇ ಹೇಳ್ಬೋದು ಇದನ್ನ. ಇದು ನಾವು ಇಂಗ್ಲೀಷ್ನಲ್ಲಿ ಇದನ್ನ chiyaa ಅಂತ ಕರಿತಾ ಇದ್ದೀವಿ, ಇನ್ನು ಕನ್ನಡದಲ್ಲಿ ಇದನ್ನ ಗೇಲ್ ಅಂತ ಕರಿತಾ ಇದ್ದಾರೆ. ಇವಾಗ HD ಕೋಟೆಯಲ್ಲಿ ಜಾಸ್ತಿ ವಿಸ್ತೀರ್ಣತೆಯಲ್ಲಿ ಇದು ಬೆಳೀತಾ ಇದ್ದಾರೆ, ಅದನ್ನ ಗೇಲ್ ಅಂತ ಹೇಳ್ತಾ ಇದ್ದಾರೆ ಅವರು. ಇದನ್ನ ಮಹಾರಾಷ್ಟ್ರದಲ್ಲಿ ಸಬ್ಜಾ ಅಂತ ಕರೀತಾರೆ, ಮರಾಠಿನಲ್ಲಿ ಸಬ್ಜಾ ಅಂತ ಕರೀತಾರೆ. ಇದರ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ omega 3 fatty acid. Omega 3 fatty acid ಇರೋದ್ರಿಂದ ಬೇರೆ ಯಾವ ಬೆಳೆಯಲ್ಲೂ ಈ ಒಂದು ಒಮೆಗಾ 3 ಫ್ಯಾಟಿ ಆಸಿಡ್ ಇರೋಲ್ಲ. ಮೀನಿನ ಎಣ್ಣೆನಲ್ಲಿ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಆದ್ರಿಂದ ಈ ಒಂದು ಬೆಳೆಯಲ್ಲಿ ಇರೋದ್ರಿಂದ ಸಸ್ಯ ಮೂಲದಿಂದ ಒಮೆಗಾ 3 ಫ್ಯಾಟಿ ಆಸಿಡ್ ನಮ್ಮ ದೇಹಕ್ಕೆ ಸೇರಬೇಕಾದ್ರೆ ನಾವು ಈ ಒಂದು ಅದ್ಭುತವಾದ ಬೆಳೆಯನ್ನು ನಾವು ತಿನ್ಬೋದಾಗಿದೆ. ಇದನ್ನು ಬೀಜವನ್ನು ತಿನ್ನಬೇಕು ನಾವು. ಇದು ಬೀಜದಲ್ಲಿ 60% ಎಣ್ಣೆ ಇರುತ್ತೆ, ಅದರಲ್ಲಿ 60% ಒಮೆಗಾ 3 ಫ್ಯಾಟಿ ಆಸಿಡ್ ಇರುತ್ತೆ. ಆದ್ರಿಂದ ಈ ಒಂದು ಬೀಜವನ್ನು ನಮ್ಮ Indian Council of Medical Research ಏನಿದೆ ICMR, ಇದನ್ನ ದಿನಕ್ಕೆ 15ರಿಂದ 20 ಗ್ರಾಮ್ ತಿನ್ನಬೇಕು ಅಂತ ಈಗಾಗಲೇ ರೆಕಮೆಂಡೇಶನ್ ಆಗಿದೆ. 15ರಿಂದ 20 ಗ್ರಾಮು ನಾವು ಇದನ್ನ ನೀರಿನಲ್ಲಿ ನೆನೆ ಇಟ್ಟು ಡೈಲಿ ಇದನ್ನ ನಾವು ತಿನ್ಕೊಂಡ್ಬಂದ್ರೆ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಜೊತೆಗೆ ಇದು ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ ಅಂತ. ರಕ್ತ ಪರಿಚಲನೆ ಏನಿರುತ್ತೆ ಅದನ್ನ ಇದು ಸ್ಟ್ರೀಮ್ ಲೈನ್ ಮಾಡುತ್ತೆ, ಅಂದ್ರೆ ಅದನ್ನ ಸರಿದೂಗಿಸುತ್ತೆ. ಜೊತೆಗೆ ಏನು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಬ್ಯಾಡ್ ಕೊಲೆಸ್ಟ್ರಾಲ್ BDL ಅಂತ ಹೇಳ್ತೀವಿ, ಇದನ್ನೆಲ್ಲ ಅದು ಕರಗಿಸ್ತಾ ಬರುತ್ತೆ. ಆದ್ರಿಂದ ಇದು ಒಂದು ಔಷಧಿಯ ಗುಣವುಳ್ಳ ಒಂದು ಸಸ್ಯ ಅಂತಲೇ ಹೇಳ್ಬೋದು. ಇದು ಒಂದು ಅದ್ಭುತವಾದಂಥ ಒಂದು ಬೆಳೆ, ಮೆಡಿಸಿನಲ್ ಕ್ರಾಪ್, ಔಷಧಿಯ ಗುಣವುಳ್ಳ ಒಂದು ಬೆಳೆ ಅಂತಲೇ ಹೇಳ್ಬೋದು. ಇದನ್ನ ನಮ್ಮ ದೇಶದಲ್ಲಿ ಇತ್ತೀಚೆಗೆ ಪರಿಚಯ ಆದರೂ ಕೂಡ ಇದು ಬಹಳಷ್ಟು ಪ್ರಚಲಿತ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಜಾಸ್ತಿ ವಿಸ್ತೀರ್ಣದಲ್ಲಿ ರೈತರು ಬೆಳೀತಾ ಇದ್ದಾರೆ ಇದನ್ನ. ನಮ್ಮ ಭಾರತಕ್ಕೆ ಹೋಲಿಸಿದಾಗ ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಏರಿಯಾದಲ್ಲಿ ಬೆಳೀತಾ ಇರೋದು. ಇದು ಒಂದು ಎಕ್ಸ್ಪೋರ್ಟ್ ಪೊಟೆನ್ಷಿಯಲ್ ಇರ್ತಕ್ಕಂಥ ಬೆಳೆ, ಅಂದ್ರೆ ರಫ್ತಾಗ್ತಾ ಇದೆ ಜಾಸ್ತಿ. ನಮ್ಮ ದೇಶದಲ್ಲಿ ಕಡಿಮೆ ತಿನ್ನೋರು ಇದರ ಒಂದು ತಿಳುವಳಿಕೆ ಇರೋದು ಕಡಿಮೆ, ತಿನ್ನೋದು ಕಡಿಮೆ. ಆದ್ರಿಂದ ಇದನ್ನ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಇದು ಯುರೋಪ್ ಖಂಡ ಆಗಿರ್ಬೋದು, ಅಮೇರಿಕಾ ಖಂಡದ ಆಗಿರ್ಬೋದು, ಅಮೇರಿಕಾ, ದಕ್ಷಿಣ ಅಮೇರಿಕಾ ಆಗಿರ್ಬೋದು, ಉತ್ತರ ಅಮೇರಿಕಾ ಆಗಿರ್ಬೋದು, ಮತ್ತೆ ಆಸ್ಟ್ರೇಲಿಯಾ ಮತ್ತು ಏಷ್ಯನ್ ಕಾಂಟಿನೆಂಟಲ್ಲೂ ಕೂಡ, ಏಷ್ಯಾ ಖಂಡದಲ್ಲೂ ಕೂಡ ಎಲ್ಲ ಕಂಟ್ರಿಗಳಲ್ಲಿ ಬೇಡಿಕೆ ಇರತಕ್ಕಂಥ ಒಂದು ಬೆಳೆ ಇದು. ಇದು ಚಿಯಾ ಬೀಜ ಅಂತ. ಇದನ್ನ ರೈತರು ಬಹಳಷ್ಟು ಸುಲಭವಾಗಿ ಬೆಳ್ಕೋಬೋದು. ಮಳೆ ಎಲ್ಲಿ ಕಡಿಮೆ ಇರುತ್ತೆ ಅದನ್ನ ಇಷ್ಟಪಡುತ್ತೆ ಇದು. ಮತ್ತೆ ಕೂಲ್ ಸೀಸನ್ ಇರಬೇಕು, ಅಂದ್ರೆ ಇದನ್ನ ಕಡಿಮೆ ಬಿಸಿಲಿರ್ತಕ್ಕಂಥದ್ದು, ಕಡಿಮೆ ಬಿಸಿಲಿದ್ರೆ ಇದು ಚೆನ್ನಾಗಿ ಹುಲಸಾಗಿ ಬರೋಂಥದ್ದು. ಆದ್ರಿಂದ ಇದನ್ನ ನಾವು ಹಿಂಗಾರು ಬೆಳೆಯಾಗಿ ನಾವು ಇದನ್ನ ಶಿಫಾರಸ್ ಮಾಡ್ತಾ ಇದ್ದೇವೆ. ಹಿಂಗಾರಿನಲ್ಲಿ ಇದನ್ನ ಕಡಿಮೆ ಅವಧಿನಲ್ಲಿ, ಇದರದ ಅವಧಿ ಒಂದು ಏನಿರುತ್ತೆ ಅಂದ್ರೆ 90ರಿಂದ 100 ದಿನದಲ್ಲಿ ಬರುತ್ತೆ ಇದು. ಮತ್ತೆ ರೈತರು ಇದನ್ನ ತುಂಬಾ ಇವಾಗ ಬೆಳೀತಾ ಇದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ, 3 ಅಡಿ ಅಂತರ ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಮಣ್ಣಿನ ಫಲವತ್ತತೆ ಯಾವ ರೀತಿ ಇದೆ ಅದರ ಆ ರೀತಿ ನಾವು 60 ಸೆಂಟಿಮೀಟರ್ 90 ಸೆಂಟಿಮೀಟರ್ವರೆಗೂ ಸಾಲಿಂದ ಸಾಲಕ್ಕೆ ಕೊಟ್ಕೋಬಹುದು. ನಾವಿಲ್ಲಿ 2 ಅಡಿ ಕೊಟ್ಟಿದ್ದೀವಿ. ಇಲ್ಲಿ ಈ ರೀತಿ 2 ಅಡಿ, ಮಿನಿಮಮ್ 2 ಅಡಿ ಕೊಡಬೇಕಾಗುತ್ತೆ ಇದಕ್ಕೆ. 2 ಅಡಿ ಸಾಲಿಂದ ಸಾಲಕ್ಕೆ, ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ ಆ ರೀತಿ ಕೊಟ್ಟು ಇದನ್ನ ಬಿತ್ತನೆ ಮಾಡಬೇಕಾಗುತ್ತೆ. ಇದನ್ನ ಬಿತ್ತನೆ ಮಾಡಬೇಕಾದ್ರೆ ನಮ್ಮ ಮಣ್ಣು ಯಾವುದೇ ಏನು ಅಂದ್ರೆ ಮಣ್ಣು ನೀರು ನಿಂತ್ಕೊಳ್ದೇ ಇರೋ ಮಣ್ಣು ಸೂಕ್ತ ಅಂತ ಹೇಳ್ತೀವಿ ಇದಕ್ಕೆ. ಅಂದ್ರೆ ಚೆನ್ನಾಗಿ ನೀರು ಬಸಿದು ಹೋಗುವಂಥ ಮಣ್ಣು ಇದಕ್ಕೆ ಸೂಕ್ತ ಅಂತ ಹೇಳ್ತೀವಿ. ಮತ್ತೆ ಇದಕ್ಕೆ ಯಾವುದೇ ಸಮಸ್ಯಾತ್ಮಕ ಮಣ್ಣು ಸೂಟಬಲ್ ಆಗಲ್ಲ, ಸೂಕ್ತ ಆಗಲ್ಲ ಇದಕ್ಕೆ. ಅಂದ್ರೆ ಜವಳು ಸೌಳು ಇದ್ರೆ ಸೂಕ್ತ ಆಗಲ್ಲ. ಇದರ ಮಣ್ಣಿನ ರಸಸಾರ 6.5ರಿಂದ 7.5 ಇದ್ರೆ ಇದರ ಒಳ್ಳೆ ಚೆನ್ನಾಗಿ ಹುಲಸಾಗಿ ಬರ್ತದೆ ಅಂತ ಹೇಳ್ಬೋದು. ಜೊತೆಗೆ ಇದನ್ನ ಬಿತ್ತನೆ ಮಾಡಬೇಕಾದ್ರೆ ರೈತರು ಚೆನ್ನಾಗಿ ಭೂಮಿಯ ತಯಾರಿಕೆ ಚೆನ್ನಾಗಿ ಮಾಡಬೇಕು. ಯಾಕೆಂದ್ರೆ ಇದು ಬೀಜ ಸಣ್ಣಾಗಿರೋದ್ರಿಂದ ಇದನ್ನ ಭೂಮಿ ತಯಾರಿಕೆ ಚೆನ್ನಾಗಿ ಮಾಡಬೇಕು. 2 ಅಡಿ ಸಾಲಿನಲ್ಲಿ ನಾವು ಇದನ್ನ ಬಿತ್ತನೆ ಮಾಡಬೇಕು. ಸಾಲು ಮೊದಲು ಹೊಡೆದು ಆಮೇಲೆ ನಾವು ಮ್ಯಾನ್ಯುಯಲಿ ಕೈಯಿಂದನೇ ಇದನ್ನ ನಾವು ಬೀಜವನ್ನ ಬಿಟ್ಕೊ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಇದಕ್ಕೆ ಯಾವುದೇ ಕೂರ್ಗೆ ಇನ್ನು ಯಾವುದೇ ತಾಂತ್ರಿಕತೆ ಇರೋದಿಲ್ಲ. ಆದ್ರಿಂದ ಅರ್ಧ ಕೆಜಿ ಬೀಜ ಬೇಕಾಗುತ್ತೆ ಒಂದು ಎಕರೆಗೆ. ಇದು ಅರ್ಧ ಕೆಜಿ ಬೀಜವನ್ನ 3 ಕೆಜಿ ಮರಳಲ್ಲಿ ಮಿಕ್ಸ್ ಮಾಡ್ಕೋಬೇಕು. ತೆಳ್ಳಗೆ ಇದನ್ನ ಕೈಯಲ್ಲೇ ಬಿಟ್ಕೊ ಹೋಗ್ಬೇಕು. ಕೆಲವೊಬ್ರು ರೈತರು ಏನ್ ಮಾಡ್ತಾ ಇದ್ದಾರೆ, ನಮ್ಮ ವಾಟರ್ ಬಾಟ್ಲಿಗೆ ಅದನ್ನ ಮರಳು ಮತ್ತೆ ಏನು ಬೀಜವನ್ನ ಮಿಕ್ಸ್ ಮಾಡಿರೋದ ಸೇರ್ಕೊಂಡು ಅದಕ್ಕೆ ವಾಟರ್ ಬಾಟ್ಲಿಗೆ ಒಂದು ತೂತು ಮಾಡಿ ಅದನ್ನ ಬಿಟ್ಕೊಂಡು ಹೋಗುವಂತ ಒಂದು ಯೂಟ್ಯೂಬ್ನಲ್ಲೂ ನೋಡ್ತಾ ಇರ್ಬೋದು. ಈ ರೀತಿ ಮಾಡಿದಾಗ ಬಿತ್ತನೆ ಮಾಡಬೇಕಾದ್ರೆ ನಾವು ಸ್ವಲ್ಪ ಗೊಬ್ಬರವನ್ನು ಹಾಕ್ಬೇಕಾಗುತ್ತೆ. ಅಂದ್ರೆ ಕೊಟ್ಟಿಗೆ ಗೊಬ್ಬರ ಆದ್ರೆ 15 ದಿನ ಮುಂಚೆ ಹಾಕ್ಬೇಕು. ರಾಸಾಯನಿಕ ಗೊಬ್ಬರ ಆದ್ರೆ ಅದನ್ನ ಏನು ಅಂದ್ರೆ ಬಿತ್ತನೆ ಮಾಡಬೇಕಾದ್ರೆ ಅರ್ಧ ಬ್ಯಾಗ್ ಕಾಂಪ್ಲೆಕ್ಸ್ ಗೊಬ್ಬರ, ಅರ್ಧ ಬ್ಯಾಗ್ ಕಾಂಪ್ಲೆಕ್ಸ್ ಗೊಬ್ಬರವನ್ನ ನಾವು ಹಾಕ್ಬೇಕು ಅಂತ ಹೇಳ್ತಾ ಇದ್ದೀವಿ. ಅಂದ್ರೆ ಯಾವುದೇ 20-20-0-13 ಆಗಿರ್ಬೋದು, ಅಥವಾ 17-17-17 ಆಗಿರ್ಬೋದು, 10-26-26 ಆಗಿರ್ಬೋದು, ಯಾವುದೇ ಗೊಬ್ಬರನ ಅರ್ಧ 25 ಕೆಜಿ ಒಂದು ಎಕರೆಗೆ ಶಿಫಾರಸು ಮಾಡ್ತಾ ಇದ್ದೀವಿ. ಕಡಿಮೆ ಇದನ್ನ ಗೊಬ್ಬರ ತಗೊಳ್ಳೋದ್ರಿಂದ ಇದು 25 ಕೆಜಿ ಗೊಬ್ಬರವನ್ನು ಬಿತ್ತನೆ ಮಾಡ್ಬೇಕಾದ್ರೆ ಮಣ್ಣಿಗೆ ಸೇರಿಸಬೇಕು. ತದನಂತರದಲ್ಲಿ 30 ದಿನದಲ್ಲಿ ಎಡೆಗುಂಟೆ ಹೊಡೆಯೋದು ಬಹಳ ಮುಖ್ಯ ಇದರಲ್ಲಿ. ಅಂದ್ರೆ ಏನದು ಇಂಟರ್ ಕಲ್ಟಿವೇಶನ್ ಅಂತ ಹೇಳ್ತೀವಿ, ಎಡೆಗುಂಟೆ ಹೊಡೆಯೋದು ಅಂತ ಹೇಳ್ತೀವಿ. ಅದನ್ನ ಕಳೆನೂ ತೆಗ್ದಂಗಾಗುತ್ತೆ. ಜೊತೆಗೆ ಎಡೆಗುಂಟೆ ಹೊಡೆದಾಗ ನಾವು ಮೇಲ್ಗೊಬ್ಬರವಾಗಿ ಯೂರಿಯಾವನ್ನ ಅರ್ಧ ಬ್ಯಾಗು, ಅದು ಕೂಡ 25 ಕೆಜಿ ಯೂರಿಯಾವನ್ನ ನಾವು ಭೂಮಿಗೆ ಸೇರಿಸ್ಬೇಕಾಗುತ್ತೆ ಎಡೆಗುಂಟೆಗೂ ಮುಂಚೆ. ಅಲ್ಲಿಗೆ ನಮ್ಮ ಬೇಸಾಯ ಮುಗಿಯುತ್ತೆ. ಇದರಲ್ಲಿ ಯಾವುದೇ ಕೀಟ ರೋಗ ಬರ್ತಾ ಇಲ್ಲ, ಕೀಟ ರೋಗ ಬರ್ತಾ ಇಲ್ಲ, ಯಾವುದೇ ಪ್ರಾಣಿಗಳು ಇದನ್ನ ತಿಂತಾ ಇಲ್ಲ. ಆದ್ರಿಂದ ಕಾಡಂಚಿನ ಜನಗಳಲ್ಲಿ ಕಾಡಂಚಿನ ರೈತರು ಜಾಸ್ತಿ ಬೆಳೀತಾ ಇದ್ದಾರೆ ಇದನ್ನ. ಆದ್ರಿಂದ ಇದನ್ನ ಯಶಸ್ವಿಯಾಗಿ 30 ದಿನದಲ್ಲಿ ಇದರ ಬೇಸಾಯ ಮುಗಿಯುತ್ತೆ. ಆಮೇಲೆ ತದನಂತರದಲ್ಲಿ ಮಳೆ ಇದ್ರೆ, ಮಳೆ ಇಲ್ಲ ಅಂತಂದ್ರೆ ನೀರು ಕೊಟ್ಕೋಬೇಕಾಗುತ್ತೆ. ನೀರು ನಾವು ಮಣ್ಣಿನ ತೇವಾಂಶವನ್ನ ಅರಿತು ನಾವು ನೀರು ಕೊಡಬೇಕಾಗುತ್ತೆ. ಒಂದು 10ರಿಂದ 20 ದಿನದಲ್ಲಿ ನಾವು, ಅಂದ್ರೆ ಮಣ್ಣು ಕಪ್ಪು ಮಣ್ಣಾದ್ರೆ 20 ದಿನ, ಕೆಂಪು ಮಣ್ಣಾದ್ರೆ 10 ದಿನಕ್ಕೊಮ್ಮೆ ನಾವು ನೀರು ಕೊಡಬೇಕು. ಆ ರೀತಿ ಕೊಟ್ಕೊಂಡೇ ಇದ್ದೇ ಆದ್ರೆ 90 ದಿನಕ್ಕೆ ನಮಗೆ ಇದು ಬೆಳೆ ಬರುತ್ತೆ. ನಮಗೆ ಇದು ಗಿಡ ಪೂರ್ತಿ ಒಣಗಬೇಕು ಜಮೀನಲ್ಲೇ. ಪೂರ್ತಿ ಗಿಡ ಒಣಗಿದ ಮೇಲೆ ನಾವು ಹೇಗೆ ರಾಗಿಯನ್ನು ನಾವು ಕಟಾವು ಮಾಡ್ಕೋತೀವಿ ಆ ರೀತಿ ಕಟಾವು ಮಾಡಿ ಇದನ್ನ ಈಪ್ ಮಾಡಬೇಕು. ಅಂದ್ರೆ ಮೆದೆಯನ್ನ ಹಾಕ್ಬೇಕು. ಮೆದೆಯನ್ನ ಇದು ಮಾಡ್ಕೊಂಡು ಆಮೇಲೆ ಕಣದಲ್ಲಿ ನಾವು ಹಾಕಿ ಬಿಸಿಲು ಚೆನ್ನಾಗಿದ್ದಾಗ ಬಿಸಿಲಲ್ಲಿ ಹಾಕಿ ಚೆನ್ನಾಗಿ ಇದನ್ನ ಟ್ರಾಕ್ಟ್ರಲ್ಲಿ ಆಡ್ಸೋದಾಗ್ಲಿ ಅಥವಾ ಕೋಲ್ನಲ್ಲಿ ಬಡಿಯೋದಾದ್ರೆ ಬೀಜ ಅವಾಗ ನಮಗೆ ಬೀಜ ಉದುರುತ್ತೆ. ಅದನ್ನ ತೂರ್ಕೊಂಡು ಕ್ಲೀನ್ ಮಾಡಿ ಚೀಲದಲ್ಲಿ ಇಟ್ಟರೆ ಅದನ್ನ ನಮಗೆ ಅದು ಯಾವುದೇ ಒಂದು ವರ್ಷವರೆಗೂ ಬೀಜದ ಇಟ್ಟಿದ್ರು ಏನು ಹಾಳಾಗಲ್ಲ. ಇದು ಯಾವುದೇ ಕೀಟ ಬರ್ತಾ ಇಲ್ಲ ಇದಕ್ಕೆ, ಇದು ಬೀಜಕ್ಕೆ. ಆದ್ರಿಂದ ಇದು ಯಶಸ್ವಿಯಾಗಿ ಸ್ಟೋರು ಮಾಡ್ಕೋಬೋದು ಒಂದು ವರ್ಷದವರೆಗೆ. ಇದು ಇಳುವರಿ ಒಂದು ಎಕರೆಗೆ 3ರಿಂದ 5 ಕ್ವಿಂಟಲ್ ಬರುತ್ತೆ. ಅಂದ್ರೆ ಮಿನಿಮಮ್ 3 ಕ್ವಿಂಟಲ್ ಬರುತ್ತೆ, ಮ್ಯಾಕ್ಸಿಮಮ್ 5 ಕ್ವಿಂಟಲು. ನಮ್ಮ ಮಣ್ಣಿನ ಫಲವತ್ತತೆ ಹೇಗಿರುತ್ತೆ, ಜೊತೆಗೆ ಏನು ಇದರ ಏನು ನಾವು ವ್ಯವಸಾಯ ಯಾವ ರೀತಿ ಮಾಡ್ತೀವಿ, ಬೇಸಾಯ ಯಾವಾಗ ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಇದರ ಒಂದು ಇಳುವರಿ ಅವಲಂಬನೆ ಆಗಿರುತ್ತೆ. ಆದ್ರಿಂದ ನಾವು ಹೇಗೆ ಇದನ್ನ ಅಂತರನೂ ಇಂಪಾರ್ಟೆಂಟ್. ಅದರಲ್ಲಿ ನಾವು ಎಷ್ಟು ಅಂತರ ಕೊಟ್ಟಿರ್ತೀವಿ, ಎಷ್ಟು ಗೊಬ್ಬರ ಕೊಡ್ತೀವಿ, ಜೊತೆಗೆ ಏನು ಕಳೆ ತೆಗೆದಿರ್ತೀವಿ, ಮತ್ತೆ ತಿನ್ನಿಂಗ್ ಅಂದ್ರೆ ಗಿಡವನ್ನು ತೆಳು ಮಾಡೋದು, ಅರ್ಧ ಅಡಿಗೆ ಅರ್ಧ ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ ಇರೋ ಥರ ಮಾಡಬೇಕು. ಆ ರೀತಿ ಇದ್ರಷ್ಟೇ ಒಳ್ಳೆ ಇಳುವರಿ ಬರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ನಮ್ಮ ಒಂದು ಬೆಳೆಯನ್ನ. ಈ ರೀತಿ ಬೆಳೆದಿದ್ದೇ ಆದ್ರೆ ನಮಗೆ ಮ್ಯಾಕ್ಸಿಮಮ್ ಒಂದು 5 ಕ್ವಿಂಟಾಲ್ ಬರುತ್ತೆ, ಮ್ಯಾಕ್ಸಿಮಮ್ 5-6 ಕ್ವಿಂಟಾಲ್ ಬರುತ್ತೆ. ಮಿನಿಮಮ್ 3 ಕ್ವಿಂಟಾಲ್ ಇಳುವರಿಯನ್ನ ನಾವು ತಗೋಬೋದು. ಮಾರುಕಟ್ಟೆ ಬೆಲೆ, ಮಾರುಕಟ್ಟೆನೂ ಕೂಡ ಲಭ್ಯತೆ ಇದೆ ಇವಾಗ, ಏನು ತೊಂದರೆ ಇಲ್ಲ ರೈತರಿಗೆ. ಮಾರುಕಟ್ಟೆ ಲಭ್ಯತೆನೂ ಕೂಡ ಬೇರೆ ಕಂಪ್ನಿಗಳು ಅದು ಆಗಿರ್ಬೋದು, ಮಧ್ಯವರ್ತಿಗಳಾಗಿರ್ಬೋದು, ಇದನ್ನ ಕೊಂಡ್ಕೊತಾ ಇದ್ದಾರೆ. ಆದ್ರಿಂದ ಇದನ್ನ ಮಾರುಕಟ್ಟೆ ಇವಾಗ 15,000 ಇದೆ, ಇವಾಗ 10,000ದಿಂದ ಸ್ಟಾರ್ಟ್ ಆಗಿದೆ. ಅಂದ್ರೆ ಜಾಸ್ತಿ ಪ್ರೊಡಕ್ಷನ್ ಆಗಿರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಏರಿಯಾ ಜಾಸ್ತಿ ಆಗಿರೋದ್ರಿಂದ ರೇಟ್ ಕಡಿಮೆ ಆಗಿದೆ. ಅಂದ್ರೆ ಇದರ ರೇಟು ವೇರಿಯೇಷನ್ ಆಗ್ತಾ ಇರುತ್ತೆ ಯಾವಾಗಲೂ. ಯಾಕಪ್ಪ ಅಂತಂದ್ರೆ ಇದನ್ನ ಬೆಳೆಯುವಂಥ ಒಂದು ದೇಶ ಇದೆ, ಒಂದೇ ಒಂದು ದೇಶ ಇದೆ, ಪರಾಗ್ ಅಂತ ಒಂದು ದೇಶ ಇದೆ. ಆ ದೇಶದಲ್ಲಿ ಏನಾದರೂ ಬೆಳೆ ಫೇಲ್ ಆದ್ರೆ ನಮ್ಮ ದೇಶಕ್ಕೆ ಬಂಪರ್ ಪ್ರೈಸ್ ಬರುತ್ತೆ. ಆದ್ರಿಂದ ಅಲ್ಲಿ ಬೆಳೆ ಆಗ್ಲಿಲ್ಲ ಆದ್ರೆ ನಮ್ಮ ದೇಶಕ್ಕೆ ರೇಟ್ ಕಡಿಮೆ ಆಗುತ್ತೆ. ಆ ರೀತಿ ಡಿಮ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಬೆಲೆ. ಆದ್ರಿಂದ ಈ ಬೆಳೆಯನ್ನ ಒಂದು ಸಕ್ಸಸ್ಫುಲ್ ಆಗಿ ಹಿಂಗಾರಿನಲ್ಲಿ ಶಿಫಾರಸ್ ಮಾಡ್ತಾ ಇದೀವಿ ನಾವು.
ಮುಂಗಾರಿನಲ್ಲಿ ಬೆಳೆದ್ರೆ ಮಳೆ ಜಾಸ್ತಿ ಆದರೆ ಸರಿಯಾಗಿ ಬರಲ್ಲ. ಆದ್ರಿಂದ ಹಿಂಗಾರಿಗೆ ಶಿಫಾರಸ್ ಮಾಡ್ತಾ ಇದ್ದೆ. ಅಕ್ಟೋಬರ್ ನವೆಂಬರು ಇದನ್ನ ಬೆಳೆಯೋಕೆ ಸೂಕ್ತ ಕಾಲ ಅಂತಾನೆ ಹೇಳ್ಬೋದು. ಈಗ ರೈತರು ಇದನ್ನ ಬೆಳೆದಿದ್ದೇ ಆದ್ರೆ ನಾನು ಹೇಳ್ದೆ ಈಗಾಗಲೇ ಇಳುವರಿ 3ರಿಂದ 5 ಕ್ವಿಂಟಾಲ್ ಬರುತ್ತೆ ಅಂತ. 10ರಿಂದ 12 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಜೊತೆ 15,000ನೇ ಇಟ್ಕೊಳ್ಳೋಣ, 15,000ನೇ ಹಿಡಿದ್ರು ಕೂಡ 15,000 ಖರ್ಚಾಗುತ್ತೆ. ಜೊತೆಗೆ 4 ಕ್ವಿಂಟಲ್ ಬಂದರೆ ನಮ್ಗೆ 15,000 ಒಂದು ಕ್ವಿಂಟಲ್ಗೆ ಸಿಕ್ಕಿದ್ರೆ 15 ನಾಲ್ಕು 60,000 ರೂಪಾಯಿ ಆಯಿತು. ಅದರಲ್ಲಿ ಮೈನಸ್ 15,000, ಅದು 45,000 ರೂಪಾಯಿ ಲಾಭ ಆಗುತ್ತೆ. ಒಂದು ಎಕರೆಗಲ್ಲಿ 45,000 ರೂಪಾಯಿ ರೈತರಿಗೆ ಸಿಗುತ್ತೆ ಅಂತ ಒಂದು ಹೇಳ್ಬೋದು ಇದರಲ್ಲಿ. ಇದನ್ನ ಇಂಟರ್ ಕ್ರಾಪ್ ಮಾಡೋದ್ರಲ್ಲಿ ನಾವು ಯಾವುದೇ ಸಂಶೋಧನೆಯನ್ನು ಮಾಡಿಲ್ಲ. ಆದರೆ ಅಡಿಕೆನಲ್ಲಿ ಅಡಿಕೆ ಸ್ಟಾರ್ಟಿಂಗ್ ಹಾಕಿದಾಗ ಇದನ್ನು ಇಂಟರ್ ಕ್ರಾಪ್ ಆಗಿ ಬೆಳ್ಕೋಬೋದು. ಅಂದರೆ ಇದ್ರ ಬಿಸಿಲು ಇಷ್ಟಪಡೋಂಥ ಬೆಳೆ ಇದು. ಅಂದರೆ ಕೂಲ್ ಅಂದರೆ ನೆರಳಿದ್ರೆ ಬರಲ್ಲ ಇದು ಬೆಳೆ. ಇದು ನೆರಳಿದ್ರೆ ಫ್ಲವರಿಂಗು ಆಗಲ್ಲ ಇದು. ಆದ್ರಿಂದ ಬಿಸಿಲು ಒಡೆಯೋ ಪ್ರದೇಶದಲ್ಲಿ ಬೆಳಿಬೋದು. ಅಂದರೆ ಇಂಟರ್ ಕ್ರಾಪ್ ಆಗಿ ಅಂದ್ರೆ ಅಂತರ ಬೆಳೆಯಾಗಿ ಅಂದರೆ ಅಡಿಕೆನಲ್ಲಿ ಇದನ್ನ ಸ್ಟಾರ್ಟಿಂಗ್ ಒಂದು 2-3 ವರ್ಷ ಬೆಳ್ಕೋಬೋದು, ತದನಂತರದಲ್ಲಿ ಬೆಳೆಯೋಕ್ಕಾಗಲ್ಲ. ಮತ್ತು ಇದನ್ನು ಹೇಗೆ ತಿನ್ನೋದು ಅಂತ ಅಂದರೆ ಇದು ಬೀಜ, ಇದು ಎಳ್ಳು ಬೀಜ ಥರನೇ ಇರುತ್ತೆ ಇದು ಚಿಯಾ ಬೀಜ. ಇದು ನೀವು ಯೂಟ್ಯೂಬಲ್ಲಿ ನೋಡ್ಬೋದು ಇದನ್ನ. ಇದನ್ನ ಈಗಾಗಲೇ ಹೇಳಿದೆ ನಾನು, ICMR recommendation ಮಾಡಿರೋ ಪ್ರಕಾರ 15ರಿಂದ 20 ಗ್ರಾಮ್ ತಿನ್ನಬೇಕು ಅಂತ. ಅದನ್ನು ನಾವು ನೀರಿಗೆ ಹಾಕಿ ತಿನ್ನಬೇಕು. ನೀರಿನಲ್ಲಿ ಅರ್ಧ ಗಂಟೆ ಹಾಕಿಟ್ರೆ ಅದು ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆ. ಅದನ್ನು 20 ಪಟ್ಟು ನೀರನ್ನು ಹಿಡಿದಿಟ್ಕೊಳ್ಳುತ್ತೆ ಅದು. ಅದನ್ನು ನಾವು ಕುಡಿಬೇಕು. ಅಥವಾ ಐಸ್ ಕ್ರೀಮ್ನಲ್ಲಿ ಹಾಕ್ತಾರೆ ಅಂಗಡಿಗಳಲ್ಲಿ, ಇದರಲ್ಲಿ ಹೋಟೆಲ್ಗಳಲ್ಲಿ, ಜೊತೆಗೆ ಫ್ರೂಟ್ ಸಲಾಡಲ್ಲಿ ಹಾಕೊಂಡು ತಿನ್ಬೋದು. ಈ ರೀತಿ ಇದು ಫುಡ್ ಸಪ್ಲಿಮೆಂಟ್ ಕ್ರಾಪ್ ಅಂತಲೇ ಹೇಳ್ತೀವಿ. ಇದು ಫುಡ್ ಅಂದರೆ ಊಟದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಿನ್ನೋಂಥದ್ದು ಫುಡ್ ಸಪ್ಲಿಮೆಂಟ್ ಕ್ರಾಪ್ ಇದು, ಆಹಾರ ಪೂರಕ ಬೆಳೆ ಅಂತ ಹೇಳ್ತೀವಿ. ಆದ್ದರಿಂದ ಇದನ್ನು ಒಂದು 15ರಿಂದ 20 ಗ್ರಾಮ್ ತಿಂದರೆ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ಬೋದು. ಮಳೆ ಜಾಸ್ತಿ ಆಗ ಪ್ರದೇಶದಲ್ಲಿ ಬೆಳೆದ್ರೆ ಇದು ಏನಂತಂದರೆ ಮಳೆ ಪದೇ ಪದೇ ನೀರು ಕೊಡ್ತಾ ಇದ್ರೆ ಇದು ಬರೀ ಸೊಪ್ಪು ಬರ್ತದೆ ಇದು. ಅಂದರೆ ಮುಂಗಾರಿನಲ್ಲಿ ಈಗಾಗಲೇ ರೈತರ ಒಂದು ಅನುಭವ ಹೇಳೋದಾದರೆ ಇದರ HD ಕೋಟೆಯಲ್ಲಿ ರೈತರು ಕೆಲವೊಬ್ಬರು ಮುಂಗಾರಿನಲ್ಲೇ ಅಂದರೆ ಜೂನ್ ಜುಲೈನಲ್ಲಿ ಆಗ್ತಾ ಅಂಥದ್ದು ಏನಾಗಿದೆ ಅವ್ರದ್ದು, ಬರೀ ಸೊಪ್ಪು ಜಾಸ್ತಿ ಬಂದಿದೆ, ಈ ತೆನೆ ಉದ್ದ ಬರಲ್ಲ, ಈ ತೆನೆ ಉದ್ದ ಬರಲ್ಲ. ಇದು ಮಿನಿಮಮ್ 20ರಿಂದ 30 ಸೆಂಟಿಮೀಟರ್ ಇರಬೇಕು ಈ ತೆನೆ. ಹಂಗಿದ್ದಾಗೆ ಇಳುವರಿ ಜಾಸ್ತಿ ಬರುತ್ತೆ. ಈ ತೆನೆ ಅವ್ರದ್ದು ಇಷ್ಟೇ ಸಣ್ಣ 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 ತೆನೆ ಬಂದ್ಬಿಡುತ್ತೆ. ಆದ್ದರಿಂದ ಇಳುವರಿ ಕಡಿಮೆ ಆಗ್ಬಿಡುತ್ತೆ, ಸೊಪ್ಪು ಜಾಸ್ತಿ ಆಗ್ಬಿಡುತ್ತೆ. ಆದ್ದರಿಂದ ಇದನ್ನು ಮುಂಗಾರಿಗೆ ಶಿಫಾರಸ್ ಮಾಡ್ತಾ ಇಲ್ಲ, ಹಿಂಗಾರಿನಲ್ಲಿ ಶಿಫಾರಸ್ ಮಾಡ್ತಾ ಇದ್ದೀವಿ.